நான்க்கே <laughs> <laughs> એય ગુરો એય ઈલીર કેગણા ઓ ઈયાના જેલ શેક એક છે આયા અંદર પંચાયત છે શેતું નું દાખલ છે સર સરકાર આલીને સર આકડે સર બકા એ શેડ એટલે મુસ્કુન છે એક કલે નતી દીને multimod wrote a word of the he gets <laughs>

Yeah. <laughs> ದ್ವಾರಕೀಸ್ ಅವರ ನಿಧನ ಈ ಕನ್ನಡಿಗರಿಗೆ ಭಾಳ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು ನನಗೂ ಕೂಡ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು ಅವರು ಕನ್ನಡ ಚಿತ್ರರಂಗದಲ್ಲಿ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಂಥವರು ನಟರಾಗಿ ನಿರ್ದೇಶಕರಾಗಿ ಮತ್ತು ಪ್ರೊಡ್ಯೂಸರ್ ಆಗಿ ನಿರ್ಮಾಪಕರಾಗಿ ಕನ್ನಡ ಚಿತ್ರರಂಗಕ್ಕೆ ಭಾಳ ಸೇವೆಯನ್ನು ಸಲ್ಲಿಸಿದ್ದಾರೆ ಅವರ ಸೇವೆಯನ್ನು ಮರೆಯಲಿಕ್ಕೆ ಸಾಧ್ಯ ಆಗಿಲ್ಲ ಮತ್ತು ಹಾಸ್ಯ ಅಷ್ಟೇ ಅಲ್ಲ ನಾಯಕ ನಟರಾಗೂ ಕೂಡ ಅನೇಕ ಚಿತ್ರಗಳಲ್ಲಿ ಮಾಡಿದರು ನಾನಂತೂ ರಾಜ್ ರಾಜ್ಕುಮಾರ್ ಮತ್ತು ಇವರ ಜೋಡಿ ಭಾಳ ಚೆನ್ನಾಗಿತ್ತು ಆಮೇಲೆ ಅಂಬರೀಷ್ ಅವ್ರ ಅಲ್ಲ ಅಂಬರೀಷ್ ಜೊತೆ ಕೆಲಸ ಮಾಡಿದ್ದು ಆಮೇಲೆ ನಮ್ಮ ಯಾರವರು ವಿಷ್ಣುವರ್ಧನ್ ವಿಷ್ಣುವರ್ಧನ್ ಅವರ ಚಿತ್ರದಲ್ಲಿ ಪಾಪ ಬಹಳಷ್ಟು ಏಳು ಬೇಳುಗಳನ್ನು ಕಂಡಿದ್ದಾರೆ ಆದರೂ ಕೂಡ ಅವರು ಕನ್ನಡ ಚಿತ್ರ ನಿರ್ಮಾಣ ಮಾಡ್ತಕ್ಕಂಥದ್ದು ನಿರ್ದೇಶನ ಮಾಡ್ತಕ್ಕಂಥದ್ದು ಆಕ್ಟ್ ಮಾಡ್ತಕ್ಕಂಥದ್ದನ್ನು ಗಿಡ್ತಿರ್ಲಿಲ್ಲ ಅವ್ರು ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ಸಹಿಸ್ಕೊಂಡು ಕನ್ನಡ ಚಿತ್ರರಂಗ ಬೆಳೀಲಿಕ್ಕೆ ಭಾಳ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮೂರಿನವರು ಅವರು ಮೈಸೂರಿನವ್ರು ಹುಣಸೂರಿನಲ್ಲಿ ಹುಟ್ಟಿದವರು ಮೈಸೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿದವರು ಸೊ ಹಾಗಾಗಿ ಮೈಸೂರಿನವರು ಸೊ ಮೈಸೂರು ಕಂಡ್ರೆ ಭಾಳ ಭಾಳ ಪ್ರೇಮ ಇತ್ತು ಅವರಿಗೆ ಪ್ರೀತಿ ಇತ್ತು ನಾನು ಅವರು ಒಂದು ಸಾರಿ ಹೆಲಿಕಾಪ್ಟರ್ನಲ್ಲಿ ಮೈಸೂರಿಗೆ ಹೋಗಿದ್ದರು ಬೆಂಗಳೂರಿಂದ ಮೈಸೂರಿಗೆ ಹೋಗಿ ರೇಸ್ ಕೋರ್ಸ್ನಲ್ಲಿ ಮೈಸೂರಿನ ರೇಸ್ ಕೋರ್ಸ್ನಲ್ಲಿ ಇಳಿದಿದ್ದರು ಸೊ ಉದಕ್ಕೂ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ಕೊಂಡು ರಾಜಕೀಯ ಸಿನಿಮಾ ಮತ್ತು ಸಾಮಾಜಿಕ ವಿಚಾರಗಳನ್ನು ಭಾಳಷ್ಟು ಚರ್ಚೆ ಮಾಡಿದ್ದರು ಸೊ ಒಬ್ಬ ಕನ್ನಡ ಸೇವೆಯನ್ನು ಮಾಡಿದಂಥ ಅಪರೂಪದ ನಟ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅವರ ಕುಟುಂಬವರ್ಗವರಿಗೆ ಅವ್ರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ ಸಾಕಷ್ಟು ಚಿತ್ರಕರ್ಮಿಗಳಿಗೆ ಸ್ಫೂರ್ತಿಯಾಗಿದ್ದಾರೆ ಅವರು ಹೋದ ನಂತರ ಕೂಡ ಒಂದಷ್ಟು ಮಂದಿಗೆ ಸ್ಫೂರ್ತಿಯಾಗಿದ್ದಾರೆ ರಾತ್ರಿ ಅವರ ಎರಡು ನಯನಗಳನ್ನು ಡಾಕ್ಟರ್ ರಾಜ್ಕುಮಾರ್ ಏನು ಐಟೋನೆ ಇದಕ್ಕೆ ಡೊನೆಟ್ ಮಾಡಿದ್ದಾರೆ ಆ ಮೂಲಕ ಒಂದ್ ಏಳೆಂಟು ಜನಕ್ಕೆ ಒಂದು ಮಹತ್ ಕಾರ್ಯ ಮಾಡಿ ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಭಾಳ ಸ್ಲಾಘ್ನೀಯವಾದ ಅದನ್ನು ಅವರಿಗೆ ಸತ್ತ ಮೇಲೂ ಕೂಡ ಮುಖಿಯಾಗಿ ಕೆಲಸ ಮಾಡಿದಂಥ ಸೊ ಅದಕ್ಕೆ ಅವರನ್ನು ನಾವು ಕಳ್ಕೊಂಡಿದ್ದೀವಿ ಅದಕ್ಕೆ ಭಾಳ ಮುಖ್ಯವಾಗಿ ಕನ್ನಡ ಚಿತ್ರರಂಗ ಅವರ ಸಾವುನಿಂದ ಬಡವಾಯಿತು ಅಂತೇಳಿ ಹೇಳಿದರು ಕನ್ನಡ ಚಿತ್ರರಂಗ ಅವರ ಇದರಿಂದ ಭಾಳ ಬಡವಾಯಿತು ಒಬ್ಬ

ಧರ್ಮಪತ್ನಿಯವರು ಕೂಡ ಕಾಲು ಅದೇ ದಿನ ಅವರು ಕೂಡ ಕಾಲುವಾಗಿದ್ದಾರೆ ಸೊ ಇಬ್ಬರೂ ಆತ್ಮಕ್ಕೂ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ